ನಮಸ್ಕಾರ ವೀಕ್ಷಕರೇ, ಇದು Karnataka super fast news channel. ನಾನು ನಿಮ್ಮ ನಾಗವೇಣಿ ಹುಲಿಗೇರಿ. ಇದೀಗ ಬಂದ ಬ್ರೇಕಿಂಗ್ ನ್ಯೂಸ್. ವಸತಿ ಸಚಿವ ವಿ ಸೋಮಣ್ಣರಿಂದ ಗುದ್ದಲಿ ಪೂಜೆ. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಸಿಂಧೆನಗರದಲ್ಲಿ ಶಂಕುಸ್ಥಾಪನೆ. ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತ ಬೆಂಗಳೂರು, ಜಿಲ್ಲಾಡಳಿತ ಹಾಗೂ ನಗರಸಭೆ ನಿಪ್ಪಾಣಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಿಪ್ಪಾಣಿ ನಗರದಲ್ಲಿ ಪಿಎಂಎವೈ ಹಾಗೂ ಎಎಚ್ಪಿ ಯೋಜನೆ ಅಡಿ ನಿರ್ಮಿಸಲು ಉದ್ದೇಶಿಸಿರುವ ಎರಡ್ ಸಾವಿರದ ಐವತ್ತೆರಡು ಜಿ ಪ್ಲಸ್ ಎರಡು ಮಾದರಿಯ ಗುಂಪು ಮನೆಗಳ ನಿರ್ಮಾಣ ಕಾಮಗಾರಿಯ ಶಂಕುಸ್ಥಾಪನೆ ಕಾರ್ಯಕ್ರಮವು ಜರುಗಿತು. ಎರಡ್ ಸಾವಿರದ ಐವತ್ತು ಮನೆಗಳ ಶಂಕುಸ್ಥಾಪನೆಗೆ ಇಂದು ವಸತಿ ಸಚಿವರಾದ ವಿ ಸೋಮಣ್ಣ ಅವರು ಭೂಮಿ ತಾಯಿಗೆ ಹಾಲು ಮೊಸರು ಸುರಿದು ಗುದ್ದಲಿ ಪೂಜೆ ನೆರವೇರಿಸಿದರು. ಬಳಿಕ ದೀಪ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ದೇಶದ ಉದ್ದಗಲಕ್ಕೂ ಎಲ್ಲ ಬಡ ಜನರಿಗೆ ಸೂರುಗಳನ್ನು ನೀಡಬೇಕೆಂಬ ಪ್ರಧಾನಮಂತ್ರಿಗಳ ಆದೇಶದಂತೆ ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಹಣ ಮಂಜೂರಾತಿ ಕೊಟ್ಟು ಇಂದು ನಿಪ್ಪಾಣಿ ನಗರದಲ್ಲಿ ಮೊಟ್ಟ ಮೊದಲಿಗೆ ಮನೆ ನಿರ್ಮಾಣಕ್ಕೆ ಚಾಲನೆ ನೀಡಿದರು. ಗ್ರಾಮೀಣ ಪ್ರದೇಶದಲ್ಲಿ ಐದು ಲಕ್ಷ ಮನೆಗಳ ನಿರ್ಮಾಣ ಮಾಡಿ ಮುಗಿಸುವ ಕಾರ್ಯ ಕೈಗೊಂಡಿದ್ದೇವೆ. ಈಗಾಗಲೇ ನಲವತ್ತೇಳು ಸಾವಿರ ಮನೆಗಳ ನಿರ್ಮಾಣಕ್ಕೆ ಆದೇಶ ಸಿಕ್ಕಿದ್ದು, ಇನ್ನು ಅರವತ್ತೇಳು ಸಾವಿರ ಮನೆಗಳನ್ನು ಕಟ್ಟುವ ನಿರ್ಣಯ ಹೊಂದಿದ್ದೇವೆ ಎಂದು ಸಚಿವ ಸಚಿವರು ತಿಳಿಸಿದರು. ಈಗಾಗಲೇ ಮನೆಗಳ ಮಂಜೂರಾತಿಗಾಗಿ ಎಂಟುನೂರು ಕೋಟಿ ರೂಪಾಯಿ ತಂದಿದ್ದು ಸಮಾಧಾನಕರವಲ್ಲ, ಇನ್ನೂ ಸಾಕಷ್ಟು ಅಭಿವೃದ್ಧಿಗೆ ನೂರು ಕೋಟಿ ರೂಪಾಯಿ ಅನುದಾನ ಬೇಕೆಂದು ಪಣತೊಟ್ಟು ನಿಂತ ಮಹಿಳಾ ಮಕ್ಕಳ ಸಚಿವೆ ಶಶಿಕಲಾ ಜೊಲ್ಲೆ ಎಂದು ವಸತಿ ಸಚಿವರು ಸಮರ್ಥಿಸಿಕೊಂಡರು. ಅಷ್ಟೇ ಅಲ್ಲದೆ ಮನೆ ಕಟ್ಟುವುದರ ಜೊತೆಗೆ ಶೌಚಾಲಯ ಹಾಗೂ ಮನೆಯ ವಿವಿಧ ಕಾಮಗಾರಿಗಳಿಗಾಗಿ ಇನ್ನೂ ಹತ್ತು ಕೋಟಿ ರೂಪಾಯಿ ಕೊಡುವುದಾಗಿ ಸಭೆಯಲ್ಲಿ ಮಾತನಾಡಿದರು. ಈ ಯೋಜನೆಯನ್ನು ಜನರಿಗೆ ಸಹಾಯವಾಗಲೆಂದು ಹಾಗೂ ಬಡತನದಿಂದ ಮೇಲಕ್ಕೆ ಬರಲಿ ಎಂಬ ನಿಟ್ಟಿನಲ್ಲಿ ಸಂಸದರು ಹಾಗೂ ಮಹಿಳಾ ಮಕ್ಕಳ ಸಚಿವರ ಪ್ರಯತ್ನದಿಂದ ಯೋಜನೆ ಜಾರಿಗೆ ತಂದು ಜನರಿಗೆ ಅನುಕೂಲ ಮಾಡಿಕೊಟ್ಟರು. ಈ ಸಂದರ್ಭದಲ್ಲಿ ವಸತಿ ಸಚಿವರು ಹಾಗೂ ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರಾದ ವಿ ಸೋಮಣ್ಣ, ಮಹಿಳಾ ಮಕ್ಕಳ ಕಲ್ಯಾಣ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಸಚಿವರಾದ ಶಶಿಕಲಾ ಜೊಲ್ಲೆ, ಚಿಕ್ಕೋಡಿ ಲೋಕಸಭಾ ಸದಸ್ಯರಾದ ಅಣ್ಣಾ ಸಾಹೇಬ್ ಜೊಲ್ಲೆ, ಜಿಲ್ಲಾಧಿಕಾರಿಗಳಾದ ಜಿಎಂ ಹಿರೇಮಠ್, ಜಿಲ್ಲಾ ಪಂಚಾಯತ್ ಸಿಇಒ, ಬಿಜೆಪಿ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರಾದ ರಾಜೇಶ್ ನಿರ್ಲಿ ನಿಪ್ಪಾಣಿ, ಪೌರಾಯುಕ್ತರು ಮಹಾವೀರ ಬೋರಣ್ಣವರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮುಂದಿನ ತಿಂಗಳಿಂದ ಅಧಿಕಾರಿಗಳಿಗೆ ನಾವು ಸೂಚನೆ ಕೊಡ್ತೀವಿ, ಎಲ್ಲೆಲ್ಲಿದೆ ನೋಡಿ ಅಂತ ಅಂದ್ಬಿಟ್ಟು. ಆದರೆ ಈ ಐದು ಲಕ್ಷ ನಲ್ವತ್ತು ಸಾವಿರ ಏನಿದೆ, ಎರಡೆರಡು ಕಂತು ನಾವು ಈಗಾಗಲೇ ಬಂದ ಮೇಲೆ ಒಂದು ಸಾವಿರದ ಒಂಬೈನೂರಕ್ಕೂ ಮೇಲ್ಪಟ್ಟು ಹಣವನ್ನು ಬಿಡುಗಡೆ ಮಾಡಿದ್ದೀವಿ. ಮೂರು ವರ್ಷ ಏನು ಬಿಡುಗಡೆ ಮಾಡಿಲ್ಲ, ಮುಂದೆಯೂ ಕೂಡ ಮಾಡ್ತೀವಿ. ಉಳಿದಿರ್ತಕ್ಕಂಥ ಲಾಕ್ ಆಗಿರ್ತಕ್ಕಂಥದ್ದು ಜಿನಿಯನ್ನಾಗಿ ಎಷ್ಟಿದೆ ಅನ್ನೋದನ್ನು ನಾನು ಯೋಚನೆ ಮಾಡಿ ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ ತನ್ನ ತೀರ್ಮಾನ ತಗೋತೀನಿ.
ಸರ್, ಈಗ ಸರ್, ಈಗ ನಿಪ್ಪಾಣಿ ಕ್ಷೇತ್ರಕ್ಕೆ ಬಂಪರ್ ಕೊಡುಗೆ ಅನ್ಬೋದು ಸರ್ ದೀಪಾವಳಿ.
ನೋಡಿ, ನನಗೆ ಪಂಪರ್ ಕೊಡುಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಹೆಣ್ಮಗಳ ಕನ್ಸರ್ನ್ ಇದೆಯಲ್ರಿ. ನಾನು ನಲವತ್ತೈದು ವರ್ಷದಿಂದ ರಾಜಕೀಯ ಮಾಡ್ತೀನಿ ರೀ. ನಲವತ್ತು ವರ್ಷ ನಾನು ಅಧಿಕಾರದಲ್ಲಿ ಇದ್ದೀನಪ್ಪ. ಆದರೆ ನಾನು ದೇಶ ಎಲ್ಲ ಸುತ್ತಾಡಿದ್ದೀನಿ, ರಾಜ್ಯ ಮೂಲ ಮೂಲೆಗೆ ಸುತ್ತಾಡಿದ್ದೀನಿ. ಒಬ್ಬ ಹೆಣ್ಮಗಳು ಅದೆಲ್ಲಿ ಹೆಂಗಿತ್ತು ನಿಮ್ಮ ನಿಪ್ಪಾಣಿ ಅಂತ ನಾನು ನೋಡಿದ್ದೀನಿ ರೀ. ಸುಮಾರು ಸಾರಿ ಬಂದಿದ್ದೀನಿ ರೀ. ಹಳೆ ನಿಪ್ಪಾಣಿನೇ ಬೇರೆ, ಈ ನಿಪ್ಪಾಣಿನೇ ಬೇರೆ. ಆ ನಿಪ್ಪಾಣಿ ಹಂಗೆ ಮಾಡಬೇಕಾದ್ರೆ ಆ ಹೆಣ್ಮಗಳಿಗೆ ಎಷ್ಟು ಮಟ್ಟಿಗೆ ಆ ಬಗ್ಗೆ ಜನರ ಬಗ್ಗೆ.